ಸುನೇಣ, ಬೆಳಗ್ಗೆ ಇವೈ ಮೂವಿಗೆ ಹೋಗಿದ್ರಲ್ಲ, ಹೆಂಗಿದ್ದು?
ಬುದ್ಧಿವಂತರಿಗೆ ಮಾತ್ರ.
ಹಂಗಿದ್ದ.
ಮನ ಅಂಗಡಿಗೆ ಹೋಗಿ ಮೊಟ್ಟೆ ತಕ ಮಿಕ್ಕಚ್ಚ ನಿನ್ನ ಮಡಿಕ.
ಸರಿ.
ಬಿರ್ನ ಬಲೆ ಬಮದ ಬಾಜಿ ಯುವೈ ಫಿಲಮ್ ಹೋಗಿದ?
ಹೋಗಿದ್ದೆ ಬಾಜಿ.
ಹೆಂಗದ?
ಬುದ್ಧಿವಂತರ ನೀವು.
ಹಾ.
ಥಿಯೇಟರ್ ನೋಡಿ.
ಸರಿ ಬಿಡ.
ಮಾವ, ತಗೊಳ್ಳಿ.
ಇದ್ಯಾವ್ದ ಮನೆ ಸಣ್ಣ ಅದ? ಇದೇ ನಾಟಿ ಕೋಳಿದಲ್ಲ, ಪಾರಂ ಕೋಳಿದ?
ಫಾರಂ ಕೋಳಿ ಇದೆ ಕಮ್ಮವ.
ಪಾರಂ ಕೋಳಿ ಸ್ವಲ್ಪ ಸಣ್ಣ ಬರ್ಲೆ ಕಡೆ, ಇಲ್ಲ ಕೋಳಿ ಸಣ್ಣ ಇರ್ಬೇಕು ಬಿಡು.
ಇಲ್ಲ ಮಾವ, ಕೋಳಿ ತಿಕ್ಕನೆ ಸಣ್ಣ ಇರ್ಬೋದು.
ಏನ್ ಮಾಡ್ಬೇಕಂತ ಅಂತದ್ ಬೇ ಚಿಗವ ನಿನಗ? ನಿನಗ ಬೇ ಚಿಗವ, ಬಾಯ್ ಬಿಟ್ಟು ಹೇಳ.
ಹಕ್ಕಿ ಹಾಗೆ ಹಾರಾಡ್ಬೇಕು ಅಂತ ಇಷ್ಟ.
ಹಕ್ಕಿ ಹಂಗ ಹಾರಾಡ್ಬೇಕಂತ ಅಂತದ ಚಿಗವ ನಿನಗೆ? ತಡಿಯೋ ನಿಮಿಷ ಕರಿತೀನಿ, ಹಾರಾಡುವಂತಿ. ಕೀಚ್ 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 ಕೀಚ್.
ಅಯ್ಯೋ ಜನರೇ.
ಯಾಕೆ ಜನರೇ?
ನನ್ನ ಫ್ರೆಂಡ್ ಒಬ್ಬ ಕಳ್ದೋಗ್ಬಿಟ್ಟಿದ್ದಾನೆ ಜನರೇ.
ಹೌದಾ ಜನರೇ?
ನಿಮ್ಗೆಲ್ಲಾದ್ರೂ ಸಿಕ್ಕಿದ್ರೆ ಹುಡ್ಕೊಡಿ ಜನರೇ.
ಹುಡುಕಿದ ಜನರೇ, ನಿಮ್ ಸಂಬಂಧ ಇಲ್ಲೇ ಕಾಯ್ಕೊಂತ ನಿಂತ ನೋಡಿ ಜನರೇ. ಏ ಕಾಳು, ಇವನೇ ಅಲ್ವಾ ಜನರೇ ನಿಮ್ ಬಾಯ್ ಫ್ರೆಂಡ್?
ಅಲ್ಲ ಜನರೇ.
ಅಲ್ವಾ ಜನರೇ? ಏ ಬಂದೂಕ್ ಬಶೀರೇ, ನೀ ಏನ ಕಿಪಿ ಬಾಯ್ ಫ್ರೆಂಡ್? ರೀಲ್ಸ್ ದೇವಿ.
ಕರೆದರೆ ಬರುತ್ತಾಳೋ ಇಲ್ಲವೋ ಎಂದು ಪರೀಕ್ಷೆ ಮಾಡಿ ನೋಡಿದೆಯಾ?
ಹ್ಞೂ ದೇವಿ, ನೀ ಏನೋ ಬಂದಿ, ನಮ್ಮ ಮಾಮ ಬರ್ತಾನೆ ಇಲ್ಲಿ ನೋಡೋನ್ ತಡಿ. ಮಾಮ.
ಯಾವನ್ಲೆ ನೀನು ಬೋಸಡಿಕೆ?
ಅಣ್ಣ, ಒಂದ್ 30,000 ಕೊಡ್ತೀನಿ ಕಣ ಫೈನಲ್.
ಅಣ್ಣ, 50,000 ರೂಪಾಯಲ್ಲಿ 1 ರೂಪಾಯಿ ಕಮ್ಮಿ ಇರೋ ನಂಗೆ ಗಾಡಿ ಕೊಡಲ್ಲ ಕಣ. ಗಾಡಿ ಹೆಂಗದ ಕಣ, ಒಂದು ಚೂರು ಪ್ರಾಬ್ಲಮ್. ನಮ್ಮ ಹುಡುಗನ್ ಕೇಳಪ್ಪ.
ನಮ್ಮನ್ ಗಾಡಿ ಮಾತ್ರ ಚಿಂದಿ ಚಿಂದಿ ಅಣ್ಣ, ಗನ್ ಗನ್ನೋದಂಗೈತಾ, ಕಣ್ ಮುಚ್ಕ ತಗೊಳ್ಳಿ.
ಹಾ ಅಣ್ಣ, ಈಗ ಒಂದ್ 5,000 ರೂಪಾಯಿ ಅಡ್ವಾನ್ಸ್ ಕೊಡ್ತೀನಿ ಕಣ. ನೆಕ್ಸ್ಟ್ ವಾರ ಬಂದು ಗಾಡಿ ತಕೋಯ್ತೀನಿ ಕಣ.
ಕೊಡಿ ಅಣ್ಣ, ಗಾಡಿನ ನೆಕ್ಸ್ಟ್ ವಾರನೇ ಇಸ್ಕೊಳ್ಳರಿ.
ಬಾಜಿ, ಗಾಡಿ ಯಾವಾಗ ಇಸ್ಕೊಂಡ್ಬಂದ್ರಿ ಗ್ಯಾರೇಜಿಂದ? ಇವಾಗ ಗಾಡಿ ಸರಿ ಆಯ್ತಾ?
ಯಾಕೆ, ಏನಾಗಿತ್ತು?
ಅಣ್ಣ, ಇಂಜಿನ್ ಸೀಸ್ ಆಗೋಗಿತ್ತು.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ. ಆ ಭಗವಂತನ ನೋಡಿದ್ರೆ ನಾಷ್ಟ ಮಾಡ್ಬೇಕು.
ಬಾಜೆ, ಇದೇ ಕಳ್ಸ ಕೂತಿದ್ದಾರೆ, ಏನಾಯ್ತು?
ಮನೇಲಿ ಆಸ್ತಿ ಭಾಗ ಆಯ್ತು, ಅದಕ್ಕ ನಂಗೂ ಭಾಗ ಕೊಡಿ ಅಂತ ಕೇಳ್ದಿ.
ಅದಕ್ಕೇನಂದ್ರು?
ಅದಕ್ಕ ನಮ್ಮ ಅಪ್ಪ ಅಂತೂ ನಿಂಗೆ ಅದಕ್ಕೆ ಭಾಗ ಕೊಟ್ಟರು, ನೀ ನನ್ ಮಗನೇ ಅಲ್ಲ, ನಂಜನಗೂಡ್ ಜಾತ್ರೆಲಿ ಒಂದ್ಸರಿ ಹಸಿಟ್ಟು ತಕೊಂಬಂದಿರೋದು ನಿನ್ನ ಅಂತೂ.
ನೀ ಅಂತ ಹೇಳ್ತಾ ಬಮ್ಮಿದ?
ನನ್ನ ತಲೆ ಕೂದ್ಲು ಪಿನ್ ಮರಕ್ ಬರ್ತಿದ್ರಲ್ಲ, ಅವ್ರ ಹತ್ರ ತಕೊಂಡ್ರಂತ.
ನಿನ್ನ ಮಾರಿ ನೋಡಂಗ ಆಗೇತಿ. ಅಯ್ಯ, ನಿನ್ನ ಬಿಳೆ ಕುಂಡಾಗನ ಸುಡು ಸುಡು ಕೆಂಪು ಸಾರ್ ಹಾಕ್ಲಿ. ಮಾರಿ ತೋರ್ಸಂದಿದ್ಲೆ ನಿನಗೆ? ನಿನ್ನ ಕುಂಡೆಲ್ಲ ಏನಿದೆ ನೋಡಿದೆ ಅಲ್ ಬೆಂಟಿ, ಈಗರ ಚಂಡ್ ಮಾಡ್ತಾ ಅಲ್ಲ, ಕುಂಡಿ ಮಾಡ್ತಾ ನೋಡಿದೆ. ಜ್ವಾಲಾಮುಖಿ ಒಂದ್ ನೋಡ್ಬೇಕು ನೋಡಿ ಈಗ. ಏ ಜ್ವಾಲಾಮುಖಿ ಎಷ್ಟ್ ಹೀಟಿಗೆ ಬಂದಳು ಮಾವಾಕಿ, ಮಾಡ್ಕೊಂತೇನಿಕಿನೆ?
ನಾವಲ್ಲಪ್ಪ.
ಒಲ್ಲೆ ಹೋಲಿ ಬಿಡಮ್ಮ, ಬ್ಯಾರೇದ್ ನೋಡ್ತೇನಂತ ನಿನಗೆ.
ದರ್ವೇಸಿ ಮಂಜು.
ಈಗ ಹೇಳುವ ಪಡ್ಪೋಶಿ ಪಡ್ಕೊಣೆ.
ನೀನು ಮಾಡಕ್ ಕೆಲ್ಸಿಲ್ಲ ಅಂದ್ರೆ.
ನನಗ್ ಮಾಡಕ್ ಕೆಲ್ಸ ಇಲ್ಲ ಅಂತ ಯಾರಂದ್ರ ನಿನಗೆ? ನಮ್ಮ ಎಮ್ಮಿ ಮ್ಯಾಕ್ ಹೋಗೈತಿ, ಬಂತಂದ್ರ ಬಕೆಟ್ ತಗೊಂಡ್ ಹಾಲ್ ಕರ್ಯಾಕ್ ಹೋಗ್ಬೇಕ. ಬಾ ಬಾ ಬಾ. ಅವು ಬಾ ಅವು ಬಾ ಅವು ಬಾ, ಬಕೆಟ್ ಕೊಡ್ರ ಲಘು ಬಕೆಟ್. ಬನ್ನೆ ತಡಿಯೋ, ಬಕೆಟ್ ಹುಡ್ಕ್ಯಾಡ ಅಂತಾನೆ. ಬಕೆಟ್ ತಾರೋ ಬದ್ಮಾಸ್ ಪೈಸಾ ಲಘು, ಹಿಂಡಾಕ್ ಹೋಗ್ಬೇಕ.
ಅಣ್ಣ.
ಏನಣ್ಣ?
ಯಾವ್ದಾದ್ರು ಹೊಸ ಮೊಬೈಲ್ ತೋರಿಸಿ.
ಹೊಸ ಮೊಬೈಲ್ಗಳಾ ಅಣ್ಣ? ಇದು ಓಪೋ, ಇದು ವಿವೋ, ಇದು 15,000, ಇದು 30,000.
ಏ, ಇದೆಲ್ಲ ಬೇಡ ಅಣ್ಣ, ಬೇರೆ ಯಾವ್ದಾದ್ರು ತೋರಿಸಿ.
ಅಣ್ಣ ಇದಾ?
ಅಣ್ಣ, ಪಕ್ಕದ್ದು.
ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ. ಹಲೋ, ಹೇಳ. ಹಾ, ಅಂಗಡಿಲೇ ಇದೀನಿ ಕಣ. ಹಾ, ಕಸ್ಟಮರ್ ಇದ್ದಾರೆ, ಅವ್ರಿಗೆ ಮೊಬೈಲ್ ತೋರಿಸ್ತಾ ಇದ್ದೀನಿ.
CC camera.
ಹಾ, ಸ್ವಲ್ಪ ಬಿಸಿ ಇದ್ದೀನಿ ಅಷ್ಟೇ, ಮಾಡ್ತೀನಿ ಇರು ಒಂದ್ 10 ನಿಮಿಷ. ಕಸ್ಟಮರ್ ಕಳಿಸ್ಬಿಟ್ಟು ಅವ್ರಿಗೆ ಮೊಬೈಲ್ ತೋರಿಸ್ಬಿಟ್ಟು ಕಳಿಸ್ಬಿಟ್ಟು ಮಾಡ್ತೀನಿ. ಹಾ, ಆಯ್ತು ಕಣ. ಅಣ್ಣ, ಇದ್ ನೋಡಿ.
ಪ್ರವೀಣಣ್ಣ, ಬೇಗ ಬಾ ಅಂತ ಕಾಲ್ ಮಾಡಿದ್ರಲ್ಲ, ಏನಣ್ಣ?
ಹಾ, ಆ CCTV ಕೆಟ್ಟೋಗಿದೆ, ಚೆಕ್ ಮಾಡು.
ಅಣ್ಣ, ಅದೊಂದು ತೋರಿಸಿ.
ಇದಾ? 16 GB inbuilt, 16,500 ರೂಪಾಯಿ.
ಇದೆಲ್ಲ ಬೇಡ ಅಣ್ಣ, ನೆಕ್ಸ್ಟ್ ಟೈಮ್ ಬರ್ತೀವಿ.
ಬೊಮ್ಮೆ, ಏನ್ ಬೇಕು ನಿನ್ಗ? ಬಜೆ ಸ್ಟಿಂಗ್, ಒಂದ್ ಸ್ಟಿಂಗ್ ಕೊಡ. ಎಷ್ಟದು?
10 ರೂಪಾಯಿ. ಇದಕ್ಕೆ ಚೇಂಜ್ ಇಸ್ಕೊಳ್ದೆ ಹೊಂಟವ್ರು. ಓ ಅಣ್ಣ, ಅಣ್ಣ, ಚೇಂಜ್ ಕೊಡ.
ಹೋಗ್ ಬಂದು ಇಸ್ಕಬಾ. ನೀವು ಹೋಗಿ ಬಾಜಿ. ಅಯ್ಯ, ಹೋಗ್ ಬಂದು ಇಸ್ಕಬಾ. ಏನ ಹೋಗಲ್ಲ, ನೀವು ಹೋಗಿ. ಬೇಡ, ನೀನೇ ಮಡಿಕ.
ಹಾಯ್ ದೇವ್ ಅವ್ರೆ.
ಓ ಹಾಯ್ ಅಣ್ಣ, ಬನ್ನಿ.
ಒಂದ್ 2 ಕೆಜಿ ಮೀನ್ ಹಾಕಿ.
ನೋಡಪ್ಪ, ಇವ್ರು ನಮ್ ಕಡೆಯವರು, ಚೆನ್ನಾಗಿರೋ 2 ಕೆಜಿ ಮೀನ್ ಹಾಕೊಡು.
ಸರಿ ಅಣ್ಣ.
ದೇವಣ್ಣ, ಯಾರಿದು ಹೊಸಬ್ರು?
ಕೆಲ್ಸಕ್ಕೆ ಬಂದು 2 ದಿನ ಆಯ್ತು, ಪ್ರಸಾದ್ ಅಂತ ಹೆಸರು.
ಏನ್ ದೇವ್ರೆ, ಹೊಸ ಹೊಸ ಮೀನೆಲ್ಲ ಬಂದ್ಬಿಟ್ಟವೆ. ಯಾವ ಮೀನಿದು?
ಅಣ್ಣ, ಇದಾ ಸತ್ತೋಗಿರೋ ಮೀನು.
ಬಂದಿರೋ ಕಸ್ಟಮರ್ಗಳ ಹಂಗ ಮಾತಾಡೋದು.
ಹಾಕಪ್ಪ ಮೀನ್ ಹಾಕ್.
ರೇ ಎದ್ ಒತ್ತಾಯ್ತು ದನಗಳ ಎಟ್ಕೋಗಿ.
ಏಯ್, ಇವತ್ತೊಂದಿನ ನೀನೇ ಇಟ್ಕೋಗೋ, ನನ್ ಕೈಲಿ ಆಯ್ತಾ ಇಲ್ಲ, ತಲಾ ಸಿಕ್ಕಾಬಿಟ್ಟ ನೋಯ್ತಾ ಹೋದ.
ನೀರ್ ಬಂದವ, ನೀರ್ ಹಿಡಿಬೇಕು, ಮನೆ ಕೆಲ್ಸನೂ ಮಾಡ್ಬೇಕು. ನನ್ನೇ ಎಟ್ಕೋಗು ಅಂತಂತಾರ.
ಆಮೇಲೆ ದೊಡ್ಡಿ.
ಏನಮ್ಮಿ?
ಅಯ್ಯೋ, ನನ್ ಗಂಡ ದನಗಳ ಇಟ್ಕೋಗು ಅಂದ್ರ ಸಾಯ್ತಾವನ ಕಮ್ಮಿ, ಒಂದ್ ದೊಡ್ಡರಾಗ ಬರವ, ಅದಕ್ಕೆ ನಾನೇ ಇಟ್ಕೋಯ್ತೀನಿ. ನಿಮ್ಮ ಯಾರು ಬಂದಾರಮ್ಮಿ?
ನಾನೇ ಬರ್ತೀನಿ. ಅದೇನೇ ಕೆಲಸ ಮಾಡ್ಬೇಕು ಅಂತಿದ್ದಲ್ಲ, ಮಾಡು.
ರೀ, ತಲೆನೋವು ಅಂತಿರಲ್ಲ.
ಏನಿಲ್ಲ ಬಿಡು, ಕಮ್ಮಿ ಆಯ್ತು.
ಏಯ್, ದನ ಎತ್ತಗಟ್ಕೋಗ.
ಹೊಲ್ತಿಕ್ಕೋಗಂಬಾ.
ಬರೀ ಇಂಥದೇ.
ಹಲೋ, ಯಾವ ಐಸ್ ಕ್ರೀಮ್ ಬೇಕು? ಹಾಯ್ ಬಾಬಾಜಿ.
ಹಾಯ್. ಸುನೆ ಊಸ್ ಕುಡಿ ಅಣ್ಣ, ಇನ್ನೊಂದ್ ಊಸು.
ಏ ಅಣ್ಣ, ಬೇಡಿ ಬಾಬಾಜಿ, ನಂಗ್ ಸ್ವಲ್ಪ ಕೆಲಸ ಅದ, ಬರ್ತೀನಿ ರೀ.
ಊಸ್ ಕುಡಿ.
ಇಲ್ಲ ಇಲ್ಲ, ಪರವಾಗಿಲ್ಲ, ನೀವೇ ಕುಡೀರಿ.
ಊಸ್ ಕುಡಿದೆ ಹೊಂಟೋದ್ನ. ಎಲ್ಲೇ ಇಲ್ಲೇ ಅದ ಅಂತಂದ್ರೆ ಇಲ್ಲೇ ಕಾಣಿಸ್ತೇನೆ ಇಲ್ಲ. ಅಣ್ಣವ್ರೆ, ಇಲ್ಲಿ ಪೋಸ್ಟ್ ಆಫೀಸ್ ಎಲ್ಲ ಐತೆ?
ಮುಂದೆ ಕಾಣಿಸುತ್ತೆ ನೋಡಪ್ಪ.
ಮುಂದೆನೆ ಕಾಣಿಸ್ತು ಬಿಡೋಣ. ಅಲ್ಲ ಕಲಮ್ಮನು, ಎಲ್ಲರಿಗೂ ಒಂದೊಂದ್ ಟಿಕೆಟ್ ತಗೊಂಡ್ರ, ನೀ ಯಾಕೆ ಎರಡು ಟಿಕೆಟ್ ತಗೊಂಡ?
ಏ, ಒಂದ್ ಬಿದೋದ್ರ ಇನ್ನೊಂದ್ ಇರ್ಲಿ ಅಂತ ಕಮ್ಮ.
ಅದು ಬಿದ್ದಾಗಿರ್ ಏನ್ ಮಾಡ್ತಿದ?
ಆ ಬಿದೋದ್ರ ಬಿದಾಲಿ ಬಿಡು, ನಂತ ಬಸ್ ಪಾಸ್ ಅದ.
ಎಲ್ಲಿ ಸಿಗ್ತಾ ನಿಮ್ಗೆ? ಹೊಡಿರಿ ಚಪ್ಪಾಳೆ.
ಮಿಸ್ಟರ್ Prasad Jacky ಅವರೇ, ಇಲ್ಲಿ ಇಲ್ಲಿ ನೀವು ಕೇಳಿದ್ದೆಷ್ಟು?
5,000.
ನಾನು ಕೊಟ್ಟಿರೋದೆಷ್ಟು?
5,000.
ಮತ್ತೆ ಯಾಕೆ ಲೆಕ್ಕ ಹಾಕ್ತಿದ್ದೀರಾ? ತಿಗ ಮುಚ್ಕೊಂಡು ಜಾಗ ಖಾಲಿ ಮಾಡಿ.
ಸೊ ನೋಡಿದ್ರಲ್ಲ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋನ ಎಂಜಾಯ್ ಮಾಡಿದ್ರೆ ಅನ್ಕೊಂತೀನಿ. ಮತ್ತೆ ಇದೇ ಥರ ಇನ್ನೇನಾದ್ರೂ ಹೊಸ್ದಾಗಿ ತರ ಟ್ರೈ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.